ಅಣ್ಣ ಬನ್ನಿ ಅಣ್ಣ, ನಮ್ಮ ಸಂಕಷ್ಟ ಆಲಿಸಿ, ನೀವು ಬರದೇ ಇದ್ರೆ ಇಲ್ಲೇ ನಾವು ವಿಷ ಕುಡಿತೀವಿ. ಇದು ಜೆಡಿಎಸ್ ಕಾರ್ಯಕರ್ತರ ಇಂದಿನ ಮನದಾಳದ ಮಾತು. ಜೆಡಿಎಸ್ ಕಾರ್ಯಕರ್ತರು ಪಕ್ಷ ಸಂಘಟನೆ ಆಗದೆ, ಮತ್ತೊಂದೆಡೆ ಪಕ್ಷಕ್ಕೆ ಪುನಶ್ಚೇತನ ಸಿಗದೆ ಬೇಸತ್ತು ಹೋಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಭಾಗಿಯಾದಂತಹ ಕಾರ್ಯಕ್ರಮದಲ್ಲಿ ಅಣ್ಣ ಬನ್ನಿ ನೀವು, ನಮ್ಮ ಸಂಕಷ್ಟ ಏನಿದೆ ಅದನ್ನು ಆಲಿಸಿ, ನೀವು ಬರದೇ ಇದ್ರೆ ಇಲ್ಲೇ ವಿಷ ಕುಡಿತೀನಿ ಅಂತ ಜೆಡಿಎಸ್ನ ಕಾರ್ಯಕರ್ತ ಹೇಳಿದ್ದಾರೆ. ಜೆಡಿಎಸ್ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಕುಮಾರಸ್ವಾಮಿ ಬಳಿಯಲ್ಲಿ ಅಳಲು ತೋಡ್ಕೊಂಡಿದ್ದಾರೆ. ಹೊಸೂರು ಭಾಗದಿಂದ ಬಂದಿದ್ದಂತಹ ಕಾರ್ಯಕರ್ತರು ಅಳಲು ತೋಡಿಕೊಂಡಿದ್ದಾರೆ. ಕುಮಾರಸ್ವಾಮಿಯವರು ಭಾಷಣ ಮಾಡ್ತಾ ಇದ್ದ ವೇಳೆ ವೇದಿಕೆಯ ಎದುರು ಹೈಡ್ರಾಮಾನೇ ಕ್ರಿಯೇಟ್ ಆಯಿತು. ಅಣ್ಣ ಬನ್ನಿ ನೀವು, ನೀವು ಮೊದಲು ಬನ್ನಿ, ನಮ್ಮ ಸಮಸ್ಯೆ ಏನಿದೆ ಅದನ್ನು ಆಲಿಸಿ, ಪಕ್ಷದ ಕಾರ್ಯಕರ್ತರ ಸಂಕಷ್ಟ ಏನಿದೆ ಅನ್ನುವಂಥದ್ದನ್ನು ಆಲಿಸಿ, ಇಲ್ಲದೆ ಹೋದರೆ ನಾವು ಇಲ್ಲೇ ವಿಷ ಕುಡಿತೀವಿ ಅಂತ ಕಾರ್ಯಕರ್ತರು ಹೈಡ್ರಾಮಾನೇ ಮಾಡಿದ್ರು. ಕುಮಾರಸ್ವಾಮಿಯವರು ಮಾತನಾಡ್ತಾ ಇದ್ರು ವೇದಿಕೆಯಲ್ಲಿ. ಅದೇ ಸಂದರ್ಭದಲ್ಲಿ ಕಾರ್ಯಕರ್ತರು ತಮ್ಮ ಅಳಲು ತೋಡ್ಕೊಂಡಿದ್ದಾರೆ. ಕುಮಾರಸ್ವಾಮಿಗೆ ಮನವಿ ಪತ್ರ ನೀಡೋದಕ್ಕೆ ಬಂದಿದ್ದಂತಹ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿರಿ, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋಣ ಅಂತ ಕುಮಾರಸ್ವಾಮಿಯವರು ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟರು. ವೇದಿಕೆಯಿಂದ ಕೆಳಗಡೆ ಬಂದು ಮನವಿ ಸ್ವೀಕರಿಸೋದಕ್ಕೆ ಒತ್ತಾಯ ಮಾಡಿದ್ರು ಕಾರ್ಯಕರ್ತರು, ಗಲಾಟೆ ಕೂಡ ಮಾಡಿದ್ರು. ಬರೇ ಬರೋದು, ಸ್ಟೇಜ್ ಫಂಕ್ಷನ್ ಮಾಡಿ ಹೊರಟು ಹೋಗೋದು ಇದು ನಡೆಯೋದಿಲ್ಲ, ಬನ್ನಿ ನೀವು ಬಂದು ನಮ್ಮ ಸಮಸ್ಯೆ ಆಲಿಸಿ ನಮ್ಮ ಮನವಿ ಪತ್ರ ಪಡೆದುಕೊಳ್ಳಿ ಅಂತ ಪಕ್ಷದ ಕಾರ್ಯಕರ್ತರು ಕುಮಾರಸ್ವಾಮಿಯವರಲ್ಲಿ ಮನವಿ ಮಾಡಿದರು. ಇನ್ನು ಗಲಾಟೆ ಮಾಡ್ತಿದ್ದವರನ್ನ ಪೊಲೀಸರು ಸ್ಥಳದಿಂದ ಚದುರಿಸುವಂತಹ ಕೆಲಸಕ್ಕೆ ಮುಂದಾದರು. ಇನ್ನು ಪಕ್ಷ ಸಂಘಟನೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಅಳಲು ನೋವು ಕಾರ್ಯಕರ್ತರದ್ದು. ಮತ್ತೊಂದೆಡೆ ಮನವಿ ಪತ್ರ ನೀಡೋದಕ್ಕೆ ಅಂತ ಬಂದಿದ್ರು. ಮನವಿ ಪತ್ರ ಕೊಡೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಒಂದು ಹೈಡ್ರಾಮಾನೇ ನಡೆದು ಹೋಯಿತು. ಬನ್ನಿ ಅಣ್ಣ, ನಮ್ಮ ಸಂಕಷ್ಟವನ್ನ ಆಲಿಸಿ, ಇಲ್ಲದೆ ಹೋದರೆ ಇಲ್ಲೇ ವಿಷ ಕುಡಿತೀವಿ ನಾವು ಅಂತ ಕುಮಾರಸ್ವಾಮಿಯವರ ಎದುರು ಅವಲತ್ತುಕೊಂಡಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರು ಕೂಡ ಅದೇ ಸಂದರ್ಭದಲ್ಲಿ ಇಲ್ಲ, ಎಲ್ಲ ಸಮಸ್ಯೆಗಳನ್ನು ಆಲಿಸ್ತೀನಿ ಅನ್ನುವಂತಹ ಒಂದು ಭರವಸೆ ಕೂಡ ಕೊಟ್ಟರು.
15 ವರ್ಷ ಆಗಿದೆ, ಈಗ ನನ್ನ ಹೆಸರು ಹೇಳಿದ್ರೆ ಏನಾಯ್ತು? ಆಯ್ತು. ಆಯ್ತು ಬಿಡು.
ನನಗೆ ನೋಡಿ ಈಗ ಮಾತಾಡೋಕ್ಕಾಗಲ್ಲ, ಸಭೆ ಆಗಲಿ, ಕೂತ್ಕೊಳ್ಳಿ ಒಂದು ನಿಮಿಷ. ಹಾಂ ಆಯ್ತು, ಕೊಟ್ಬಿಡಿ ಇಲ್ಲಿ, ಕೊಡಿ ಇಲ್ಲಿ ಮನವಿ ಕೊಡಿ, ಕೊಡೋದಿದ್ರೆ. ಹಾಂ ಏನು ಈಗ ಎಷ್ಟು? ಹಾಂ ಎಲ್ಲೋ ಆಯ್ತಲ್ಲ. ಒಂದು ಕೊಡೋಣ ಇದು. ನನಗೆ ವಿಷಯ ಗೊತ್ತಣ್ಣ, ನನ್ನ ಮೇಲೆ ಯಾಕೆ ಹೇಳ್ತಾನೆ? ಸರ್ಕಾರ ನಡೆಸ್ತಿರೋದು ಯಾರು? 10 ವರ್ಷ 15 ವರ್ಷ ಆಗಿ
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಕೆಲವು ಕಾರ್ಯಕರ್ತರು ಕುಮಾರಸ್ವಾಮಿಯವರ ಎದುರಿಗೆ ಹೋದರು. ವೇದಿಕೆ ಬಳಿಯಲ್ಲಿ, ವೇದಿಕೆ ಬಳಿಗೆ ತೆರಳಿ ಕುಮಾರಸ್ವಾಮಿಯವರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಅಣ್ಣ ಬನ್ನಿ ನೀವು, ನಮ್ಮ ಸಮಸ್ಯೆ ಏನಿದೆ, ನಮ್ಮ ಸಂಕಷ್ಟ ಏನಿದೆ ಅದನ್ನು ಆಲಿಸಿ, ಇಲ್ಲದೆ ಹೋದರೆ ಇಲ್ಲೇ ವಿಷ ಕುಡಿತೀವಿ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ರು. ಅದೇ ರೀತಿಯಾಗಿ ತಮ್ಮ ಮನವಿ ಪತ್ರವನ್ನು ಕೂಡ ಕುಮಾರಸ್ವಾಮಿ ಅವರಿಗೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ನನ್ನ ಗಮನಕ್ಕಿದೆ ಇದು, ಎಲ್ಲ ಸಮಸ್ಯೆಗಳನ್ನು ಆಲಿಸೋಣ, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋಣ ಅಂತ ಕುಮಾರಸ್ವಾಮಿ ಅವರು ಕಾರ್ಯಕರ್ತರ ಮನವೊಲಿಸೋದಕ್ಕೆ ಅಂತ ಪ್ರಯತ್ನ ಪಟ್ಟರು. ಇದರ ಹೊರತಾಗಿಯೂ ಕಾರ್ಯಕರ್ತರು ಸ್ಟೇಜಿನ ಮುಂಭಾಗಕ್ಕೆ ತೆರಳಿ ಕುಮಾರಸ್ವಾಮಿ ಅವರ ಬಳಿಯಲ್ಲಿ ತಮ್ಮ ಮನವಿ ಸಲ್ಲಿಸಿದ್ರು. ಇಲ್ಲ, ನೀವೇ ಕೆಳಗಡೆ ಬನ್ನಿ, ನೀವೇ ಬಂದು ನಮ್ಮ ಮನವಿ ಆಲಿಸಿ ಅಂತ ಕಾರ್ಯಕರ್ತರು ಪಟ್ಟು ಹಿಡಿದ್ರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಗಲಾಟೆ ಮಾಡ್ತಿದ್ದವರನ್ನ ಸ್ಥಳದಿಂದ ಚದರಿಸಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಒಂದೆಡೆ ಪಕ್ಷ ಸಂಘಟನೆ, ಮತ್ತೊಂದೆಡೆ ಪಕ್ಷದ ಕಾರ್ಯಕರ್ತರ ಸಮಸ್ಯೆಗಳನ್ನು ಆಲಿಸೋರು ಯಾರು ಇಲ್ಲದೆ ಆಗಿರೋದ್ರಿಂದಾಗಿ ಕಾರ್ಯಕರ್ತರಲ್ಲಿ ಇದು ಅಸಮಾಧಾನಕ್ಕೆ ಕಾರಣವಾಗ್ತಾ ಇದೆ. ಇದು ಒಂದು ಬಹಿರಂಗ ಕಾರ್ಯಕ್ರಮದಲ್ಲಿ ಇವತ್ತು ಕಾಣೋದಕ್ಕೂ ಕೂಡ ಸಿಕ್ತು. ಎಲ್ಲರೂ ಒಗ್ಗಟ್ಟಾಗಿರಿ, ನೀವು ಏನೇನೆಲ್ಲ ಸಮಸ್ಯೆಗಳಿದೆ ನಿಮ್ಮದು, ಆ ಸಮಸ್ಯೆಗಳನ್ನು ಬಗೆಹರಿಸೋಣ ಅಂತ ಕುಮಾರಸ್ವಾಮಿಯವರು ತಮ್ಮ ಕಾರ್ಯಕರ್ತರಿಗೆ ಇದೇ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ದಾರೆ.
ನನಗೆ ನೋಡಿ ಈಗ ಮಾತಾಡೋಕ್ಕಾಗಲ್ಲ, ಸಭೆ ಆಗಲಿ, ಕೂತ್ಕೊಳ್ಳಿ ಒಂದು ನಿಮಿಷ.